ಹಾಂ, ಹೇಳಿ.
ಜೈ hallikar!
ಇನ್ನೊಂದು ನಂಬರ್ಗೆ ಫೋನ್ ಮಾಡಿದ್ರಲ್ಲ.
hallikar hallikar Varthur Santhosh, hallikar ಸಂತೋಷ್ಗೆ.
ಡ್ರೈವರ್ದು ಇದೆಯಾ ನಾನು? ಎಲ್ಲಿ ಕರೆಕ್ಟ್.
ಏನಾದ್ರು ಹೇಳ್ಬೇಕಾ? ನೋಡ್ರಿ, ಈ ಅಭಿಮಾನಕ್ಕೆ ಏನ್ ಹೇಳಕ್ಕೂ ಸಾಲದು. ನಿಮ್ ಪ್ರೀತಿ ಹಿಂಗೆ ಇರ್ಲಿ. ಯಾವತ್ತು ನಾನು ನಿಮ್ ಜೊತೆ ಇದ್ದು ನಾನು ಇರ್ಬೇಕಾ ಅಂತ ಇಷ್ಟಪಟ್ಟಿದ್ದವನು. ರೇಸ್ಗೂ ಬನ್ರಿ. ನಿಮ್ಮ ಕೈಯಲ್ಲಿ ಆದ್ರೆ ಯಾರಾದರೂ ರೈತರು ಈ ಸಿಟಿಗಳಲ್ಲಿ ಇರ್ತಾರೆ, ಎಲ್ಲಾದರೂ ಹೋಗ್ಬೇಕು ಅಂತಂದ್ರೆ ಹೆಲ್ಪ್ ಮಾಡ್ರಿ. ಆಲ್ಮೋಸ್ಟ್ ಆಲ್ ಅಟೋಸ್ ಅವರೇ ತುಂಬ ಜನಕ್ಕೆ ಕನೆಕ್ಟ್ ಆಗಿ ಹೆಲ್ಪ್ ಮಾಡೋ ವಿಚಾರದಲ್ಲಿ ನಿಮ್ಮ ಪಾತ್ರ ತುಂಬ ಇದೆ. ಆ ರೇಸಲ್ಲಿ ಒಂದು ಡೇ ನಿಮಗೆ ಡೆಡಿಕೇಟ್ ಮಾಡ್ತೀನಿ. 5 ದಿನದಲ್ಲಿ ಒಂದು ಡೇ ಡ್ರೈವರ್ಸ್ ಇರ್ಬೋದು, ಆಟೋದವ್ರು ಇರ್ಬೋದು, ಅವ್ರಿಗೆ ಅವತ್ತು ನೀವು ನಿಮ್ಮ ಕೈಯಲ್ಲಿ ಆದಷ್ಟು ರೇಸಲ್ಲಿ ಬಂದು ಅಲ್ಲಿ ಒಂದು ಏನಂತಂದ್ರೆ ಆ ಒಂದು ಆಪರ್ಚುನಿಟಿ ಕೊಡ್ತೀನಿ. ಏನಂತಂದ್ರೆ ಆ ರೇಸ್ ಇದರಲ್ಲಿ ಕೆಲವು ಇವಾಗ ನೀವೆಲ್ಲ ಬಂದು ನೋಡೋಕ್ಕಾಗಲ್ಲ, ಅಲ್ಲಿ ತಳ್ತಾರೆ, ಇದು ಮಾಡ್ತಾರೆ ಅಂತ. ನಿಮಗೆ ಕ್ಲೀನಿಂಗ್ ಇರ್ಬೋದು, ಒಳಗಡೆ ಯಾರ್ಯಾರು ಬಿಡಬೇಕು ಅಂತ ಒಂದು ಟೀಮ್ ಮಾಡಿಕೊಂಡು ನೀವು ಆಟೋದವ್ರು ಇದ್ದರೆ ಬನ್ನಿರಿ. ನಾನು ನಿಮ್ಗೆ ಒಂದಿನ ರೇಸಲ್ಲಿ ಒಂದಿನ ನಿಮಗೆ ಅಲ್ಲಿ ಅವಕಾಶ ಇರುತ್ತೆ ಆಟೋದವ್ರು. ಈ ವಿಡಿಯೋ ಮುಖಾಂತರ ಹೇಳ್ತೀನಿ. ಈ ರೀತಿ ನಿಮಗೆ ನಿಮ್ಮ ಆಟೋ ಜೀವನ ತುಂಬ ಚೆನ್ನಾಗಾಗಲಿ. ಮತ್ತು ಆಟೋದವ್ರು ಒಬ್ಬರನ್ನೇ ಸ್ವಾಭಿಮಾನ ಬಿಟ್ಟು ರಾತ್ರಿ ಹಗಲು ಅಂದಿರ ಟೈಮ್ ಇಲ್ಲ ನಿಮ್ಗೊಂದು. ಎನಿ ಟೈಮ್ ಯಾವಾಗ ಬೇಕಾದ್ರೂ ಕರೆದ್ರೆ ಹೋಗಿ ಮಾಡ್ತೀರಾ. ದೇವ್ರು ನಿಮಗೆ ಆಯುಸ್ ಆರೋಗ್ಯ ಕೊಟ್ಟು ಕಾಪಾಡಲಿ. ಜೈ hallikar.
ಜೈ hallikar.